ಚಿತ್ರದುರ್ಗ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಜಾಕಿರ್ ಹುಸೇನ್ ಹಾಗೂ ಕರ್ನಾಟಕ ಮುಸ್ಲಿಂ ಸಂಘ ರಾಜ್ಯಾಧ್ಯಕ್ಷರಾದ ಎ.ಎಸ್.ಬಷೀರ್ ಅಹಮದ್ ಜಂಟಿ ಪತ್ರಿಕಾಗೋಷ್ಠಿ. ಸುಮಾರು ಹತ್ತು ವರ್ಷಗಳಿಂದ ಬಡಗಿ ನೌಕರರಿಗೆ ನಿವೇಶನ ಕಟ್ಟಿಸಿಕೊಡಬೇಕೆಂದು ಹೋರಾಟ ನಡೆಸುತ್ತಿದ್ದೇವೆ. ಸರ್ಕಾರ ಕಾಳಜಿ ಇಲ್ಲದಂತೆ ವರ್ತಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಚಿತ್ರದುರ್ಗದಿಂದ ಬೆಂಗಳೂರಿಗೆ ವಿಧಾನಸೌಧ ಛಲೋ ವಿನೂತನ ಪ್ರತಿಭಟನೆ ಮಾಡಲಾಗುವುದು ಸರ್ಕಾರ ಎಚ್ಚರಿಸಿದರು.
ಸರ್, ಯಾತಕ್ಕೆ ಅಂದರೆ ನಾನ್ನೂರ ಹದಿನೆಂಟು ಜನಕ್ಕೆ ಫಲಾನುಭವಿ ಹೆಸರುಗೆ ನಾನ್ನೂರ ನೋಂದಣಿ ಆಗಿದ್ದಾವೆ. ಆಮೇಲೆ ಹತ್ತು ಎಕರೆ ಹದಿನೆಂಟು ಗುಂಟೆ ನಾವೇ ಖುದ್ದಾಗಿ ರಿಜಿಸ್ಟ್ರೇಷನ್ ಮಾಡಿದ್ವಿ ಸರ್ಕಾರದ ಹೆಸರಿಗೆ. ನಗರಸಭೆಗೆ ನಾವು ರಾಜೀವ್ ಗಾಂಧಿ ಸ್ಕೀಮ್ಗೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ಇವರು ಭಾಳ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಇವಾಗ ಏನಂತಂದರೆ ಘರ್ಕೆ ಪೀನ ಮಷ್ಕರೆ ಅಂತಾರೆ ನಮ್ಮ ಮಾತಲ್ಲಿ. ಅಂದರೆ ನಾವು ಸರ್ಕಾರದಲ್ಲಿ ನಾವು ಜೊತೆಗಿದ್ದೀವಿ, ಆದರೂ ಸಹ ನಮ್ಗೆ ಮಾಡ್ತಾ ಇಲ್ಲ. ಏನಾಗೈತೆ ಗೊತ್ತಾಗ್ತಾ ಇಲ್ಲ.
ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀವಿ ಸರ್? ಈ ಬಡವರಿಗೆ, ಅದು ಅದು ಕೂಲಿ ಕಾರ್ಮಿಕರು, ಕಾರ್ಪೆಂಟರ್ಗಳು, ಅವ್ರಿಗೆ ಎಲ್ಲೋ ಒಂದ್ ಕಡೆ ಮನೆ ಇರಲ್ಲ, ಗುರುತಿಸಿ ನೀವೇ ಜಮೀನು ಕೊಟ್ಟಿದ್ದೀರ, ಆದ್ರೂ ಇಷ್ಟೆಲ್ಲ ನಿಮ್ಮದೇ ಸರ್ಕಾರ.
ಸರ್, ಅರ್ಥ ಮಾಡ್ಕೋಬೇಕು ಅವರು. ನಾವು ಇಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ, ಅರ್ಥ ಮಾಡ್ಕೋಬೇಕು. ಹದಿಮೂರು ವರ್ಷ ಆಗೈತೆ ಸರ್. ಹದಿಮೂರು ವರ್ಷದಿಂದ ಇವರು ಸತಾಯಿಸ್ತಿದ್ದಾರೆ ನಮಗೆ. ಅವರು ಶಾಪ ಇವ್ರಿಗೆ ಭಾಳ ಇದಾಗ್ತತೆ. ಇವರು ಅಧಿಕಾರದಲ್ಲೇ ಇದ್ದಾರ, ನಾಳೆ ಅಧಿಕಾರ ಬೀಳ್ತತೆ, ಅವಾಗ ಗೊತ್ತಾಗ್ತತೆ ಇವ್ರಿಗೆ. ಇವಾಗ ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ ಹದಿಮೂರು ಎಕ ಹತ್ತು ಎಕರೆ ಹದಿನೆಂಟು ಗುಂಟೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ನಾನ್ನೂರ ಹದಿನೆಂಟು ಜನಕ್ಕೆ ಎಲ್ಲ ಜಾತಿ ಎಲ್ಲ ಜಾತಿಯರಿಗೆ ಅಂತೆ ಅಂತ ತೊಗೊಂಡು ದುಡ್ಡು ತೊಗೊಂಡು ನಾವು ಜಮೀನು ಕ ಖರೀದಿ ಮಾಡಿದ್ವಿ. ಮನೆ ಕಟ್ಟಕ್ಕೆ ಏನಾಗೈತೆ ಇವಾಗ ಸರ್ಕಾರದವ್ರು ಏನು ಮಾಡಿದ್ದಾರೆ, ಇಡೀ ಕರ್ನಾಟಕದಲ್ಲಿ ಜಾಗ ಖರೀದಿ ಮಾಡ್ತಿದ್ದಾರೆ. ನಲ್ವತ್ತು ಲಕ್ಷ ರೂಪಾಯಿ ಇದ್ರೂ ತಗೊತಿದ್ದಾರೆ, ತಗೊಂಡು ಫಲಾನುಭವಿ ಹೆಸರಿಗೆ ಮಾಡ್ತಿದ್ದಾರೆ. ನಾವು ಅದ್ರಾಗೆ ಸರ್ಕಾರ ಮಾಡೋದು ಕೆಲಸ ನಾವು ಮಾಡಿದ್ವಿ. ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘ ಮಾಡೈತೆ ಚಿತ್ರದುರ್ಗದಲ್ಲಿ. ಹತ್ತು ಎಕರೆ ಹದಿನೆಂಟು ಗುಂಟೆ ಖರೀದಿ ಮಾಡಿದ್ವಿ ನಾವು.
ಸರ್, ಸರ್ಕಾರ ಲಾಸ್ಟ್ ಟೈಮ್ ಅಲ್ಲೇ ಒಂದು ಬೃಹತ್ ಸಮಾವೇಶ ಮಾಡಿದ್ರು, ಅಲ್ಲಿ ಮೆಮೊರಾಂಡಮ್ ಕೊಟ್ರಿ, ಆಯ್ತು, ಸಿದ್ದರಾಮಯ್ಯ ಅದಕ್ಕೂ ಒಪ್ಕೊಂಡ್ರು, ಆದ್ರೂ ಇಲ್ಲಿವರೆಗೂ ಮಾಡಿಲ್ಲಲ್ಲ.
ಹಾಂ ಹಾಂ ಸರ್ ಸರ್ ಸಿದ್ದರಾಮಯ್ಯವರು ನಮ್ಮ ಆಯಿಂದ ಫಂಕ್ಷನ್ ಮಾಡಿದರು ಸರ್ ಚಿತ್ರದುರ್ಗದಲ್ಲಿ.
ಅದೇ ಜಾಗ ಅದೇ ಜಾಗ
ಅದು ಹತ್ತು ಎಕರೆ ಹದಿನೆಂಟು ಕುಂಟೆ ಜಾಗದಲ್ಲೇ ಮಾಡಿದರು ಅವ್ರು, ಅಲ್ಲೇ ಮಾಡಿದರು.
ಅಲ್ಲೇ ಮಾಡಿರೋದು.
ಅಲ್ಲೇ ಹೋಗಿ ನಾನು ಮನವಿ ಪತ್ರ ಕೊಟ್ಟೆ. ಈ ಮಾಧ್ಯಮದವರು ಎಲ್ಲ ಇದ್ದರು, ಅದ್ರ ಮುಖಾಂತರ ಮಾ ಹೇಳಿದೆ ಅವ್ರಿಗೆ. ಅವರು ಗಮನ ತಗೋಬೇಕು ಸರ್ ಮುಖ್ಯಮಂತ್ರಿಯವರು. ಅವ್ರು ಇಂಥವೆಲ್ಲ ಮಾಡಬೇಕು, ಸುಮ್ಮ ಸುಮ್ಮನೆ ಆಶ್ವಾಸನೆ ಕೊಡೋದಲ್ಲ.
ಮಿನಿಸ್ಟ್ರು ಮಿನಿಸ್ಟ್ರು
ಇದು ಆ ರೆಡಿ ಮಿನಿಸ್ಟರ್ ಆ ಜಮೀರ್ ಅಹಮದ್ ಅವರು, ಜಮೀರ್ ಅಹಮದ್ ಐದು ಸತಿ ಭೇಟಿಯಾಗಿದ್ರು, ಗಮನ ಇಲ್ಲ.
ಜಮೀನ್.
ಐದು ಸತಿ ಐದು ಸತಿ ಐದು ಸತಿ ಭೇಟಿಯಾಗಿದ್ದು ಸರ್, ಗಮನನೇ ಇಲ್ಲ.
ಇವಾಗ ನೇರವಾಗಿ
ಸರ್ಕಾರಕ್ಕೆ ಗಮನ ಇಲ್ಲ ಸರ್, ಬಡವ್ರ ಮೇಲೆ ಕಾಳಜಿ ಇಲ್ಲ. ಫಸ್ಟ್ ಬ ಬರೀ ನಾಟಕ ಮಾಡೋದೇ ಇದ್ದಾರೆ, ನಾಟಕ ಮಾಡ್ತಾರೆ ಅಲ್ಲಿ ಇಲ್ಲಿ ಸುಮ್ಗೆ. ಇದು ಮಾಡಲಿ ಸರ್. ಇದು ಇದು ಒಂದು ಎಕರೆಗೆ ಎರಡು ಲಕ್ಷ ಎರಡು ಕೋಟಿ ಮೂರು ಕೋಟಿ ನಡೀತತೆ. ನಾನು ಮಾರ್ಕೊಂಡ್ಬಿಟ್ರೆ ಐವತ್ತು ಅರವತ್ತು ಕೋಟಿ ಬರ್ತೈತೆ. ನಾನು ಬಡವ್ರಿಗೋಸ್ಕರ ಕೊಟ್ಟಿದ್ದೀನಿ. ನಾವು ಏನು ಅಲ್ಪ ಸ್ವಲ್ಪ ದುಡ್ಡು ತೊಗೊಂಡು ಬಡವ್ರಿಗೋಸ್ಕರ ನಾವು ಬಿಟ್ಟಿದ್ದೇವೆ ಸರ್. ಅವ್ರು ಅರ್ಥ ಮಾಡ್ಕೋಬೇಕು
ಸರ್ಕಾರಕ್ಕೆ ನೇರವಾಗಿ ಸರ್ಕಾರಕ್ಕೆ ನೇರವಾಗಿ ಏನ್ ಹೇಳ್ತೀರಾ ಜಾಕೀರ್ ಅವರೇ? ಮುಂದಿನ ದಿನಗಳಲ್ಲಿ ಹೇಗೆ ಹೋರಾಟ ಮಾಡ್ತೀರಾ ಬಡವರಿಗೋಸ್ಕರ?
ಸರ್. ಈ ತಿಂಗಳು ಒಳಗೆ ಈ ತಿಂಗಳ ಒಳಗೆ ನಮ್ಮ ಮುಸ್ಲಿಂ ಸಂಘಟನೆ ಅಧ್ಯಕ್ಷರು ಹೇಳಿದ್ದಾರೆ, ರಾಜ್ಯಾಧ್ಯಕ್ಷರು ಇದ್ದಾರೆ, ಅವ್ರು ಹೇಳಿದ್ದಾರೆ, ನಾವು ಭಾಳ ಸಂಘಟನೆ ಇಟ್ಕೊಂಡು ನಾವು ಬೆಂಗಳೂರು ಚಲೋ ಅಂತ ಹೇಳಿ ರ್ಯಾಲಿ ಮಾಡ್ತೀವಿ, ಆಮೇಲೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಇಡೀ ಸಣ್ಣ ಸಣ್ಣ ಮಕ್ಕಳು ಬಡವರಿರೋದು ಎಲ್ಲ ಜಾತಿಯರು ಭಿಕ್ಷೆ ಬೇಡಬೇಕು, ಆ ಥರ ಇವರು ಸರ್ಕಾರಕ್ಕೆ ಭಿಕ್ಷೆ ಬೇಡಿ ಬೇಕಾದ್ರೆ ವಿಧಾನಸೌಧಕ್ಕೆ ನೀಡ್ತೀವಿ ನಾವು.
Okay, thank you.
Karnataka Muslim ಸಂಘ ರಾಜ್ಯಾಧ್ಯಕ್ಷರಾದ ಎಲ್ ಎಸ್ ಬಷೀರ್ ಅಹಮದ್ ಅವರು ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಾಕೀರ್ ಹುಸೇನ್ ಅವರು ಈಗಾಗಲೇ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಬಡಗಿ ಕಾರ್ಪೆಂಟ್ರು ಕಾರ್ಮಿಕರಿಗೆ ಸರ್ಕಾರದಿಂದ ನಿವೇಶನಗಳನ್ನು ಮಂಜೂರು ಮಾಡೋದಕ್ಕೆ ಹತ್ತು ಎಕರೆ ಜಮೀನನ್ನು ಕಾಯ್ದಿರಿಸಿ ಇವತ್ತು ಸರ್ಕಾರದ ಮಟ್ಟಕ್ಕೂ ಕೂಡ ಇವತ್ತು ಅದರ ಒಂದು ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಜಾಕೀರ್ ಹುಸೇನ್ ಅವರು ಇವತ್ತು ಕಾರ್ಮಿಕರಿಗಾಗಿ ಹಗಲಿರುಳು ಅವರು, ಆ ಬಡಗಿ ಸಂಘದವರು, ಅವರ ಮಕ್ಕಳು, ತಾಯಂದ್ರು, ಅವ್ರ ಹೆಂಡ್ತಿರು ಇವತ್ತು ಬೀದಿಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ, ಮಂದಿರಗಳಲ್ಲಿ, ಇವತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಮಲಗ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಇಂಥ ಬಡವರ ಬಗ್ಗೆ, ಇಂಥ ಕಾರ್ಮಿಕರ ಬಗ್ಗೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಕಾರ್ಮಿಕರ ವಸತಿ ಸಚಿವರಾಗಿ, ಅಲ್ಪಸಂಖ್ಯಾತರ ಸಚಿವರಾಗಿ, ವಕ್ಫ್ ಸಚಿವರಾಗಿ, ಇದು ಅತಿ ಗಂಭೀರವಾದಂಥ ವಿಷಯ. ಇದು ಒಂದು ಕಾರ್ಮಿಕ ಕುಟುಂಬಕ್ಕೆ ಕೊಡ್ತಕ್ಕಂಥ ಒಂದು ಸಾಮಾಜಿಕ ನ್ಯಾಯ. ಜಮೀರ್ ಅಹಮದ್ ಖಾನ್ ಅವರು ಒಬ್ಬ ಮಂತ್ರಿಗಳಾಗಿ, ಕ್ಯಾಬಿನೆಟ್ ಮಂತ್ರಿಗಳಾಗಿ, ಇಡೀ ನಮ್ಮ ರಾಜ್ಯದಲ್ಲಿ ಒಬ್ಬ ಅಲ್ಪಸಂಖ್ಯಾತರ ಒಬ್ಬ ನಾಯಕರಾಗಿ, ಇವತ್ತು ಜಾಕೀರ್ ಹುಸೇನ್ ಅವರು ಕೂಡ ಒಬ್ಬ ಒಬ್ಬ ಅಲ್ಪಸಂಖ್ಯಾತರ ಸಮುದಾಯದ ಒಬ್ಬ ನಾಯಕರು, ರಾಜ್ಯ ಮಟ್ಟದಲ್ಲಿ ಕಾರ್ಮಿಕರಿಗಾಗಿ ಒಂದು ಕೂಗನ್ನು ಕೊಟ್ಟಂತ ಒಬ್ಬ ನಾಯಕ, ಕಳಕಳಿ ಇರ್ತಕ್ಕಂಥ ಒಬ್ಬ ನಾಯಕ. ಇಂಥ ಕಳಕಳಿಯ ಕೂಗನ್ನು ಆಲಿಸ್ಬೇಕು, ಅತಿ ಸೂಕ್ಷ್ಮವಾಗಿ ಆಲಿಸ್ಬೇಕು. ಮೊದಲು ಹತ್ತು ಎಕರೆ ಹದಿನೆಂಟು ಕುಂಟೆಯಲ್ಲಿ ನಾನ್ನೂರು ಹದಿನೆಂಟು ಜನ ಫಲಾನುಭವಿಗಳಿಗೆ ಮೊದಲು ಸರ್ಕಾರ ಅತಿ ಗಂಭೀರವಾಗಿ ಪರಿಪ ಪರಿಶೀಲನೆ ಮಾಡಿ, ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಕೂಡ ಈಗ ಇದಕ್ಕೆ ಕೈ ಜೋಡಿಸಿದ್ದಾರೆ ಜಾಕೀರ್ ಹುಸೇನ್ ಅವ್ರ ಜೊತೆ.
ನಾನ್ನೂರ ಹದಿನೆಂಟು ಜನ.
ಜಿಲ್ಲಾ ಮಂತ್ರಿಗಳು ಸುಧಾಕರ್ ಅವರು ಕೂಡ ಈ ಒಂದು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಅಹಿಂದ ಕಾರ್ಯಕ್ರಮದಲ್ಲಿ ತಾವು ಆಶ್ವಾಸನೆಯನ್ನು ಕೊಟ್ಟಿದ್ದೀರಿ. ಆಶ್ವಾಸನೆ ಯಾವತ್ತೂ ಕೂಡ ಸಿದ್ದರಾಮಯ್ಯರ ಜಾಯಮಾನದಲ್ಲಿ, ರಾಜಕೀಯ ಜಾಯಮಾನದಲ್ಲಿ ಸುಳ್ಳು ಆಶ್ವಾಸನೆ ಕೊಟ್ಟು ಕೊಟ್ಟಿದೇ ಇರ್ತಕ್ಕಂತಹ ವ್ಯಕ್ತಿ ಅಹಿಂದ ನಾಯಕರು. ಅದರಿಂದ ನಿಮ್ಮ ಆಶ್ವಾಸನೆಗಳು ಇಡೀ ರಾಜ್ಯದ ಜನತೆ ಈಗಾಗಲೇ ಅದರ ಪ್ರತಿಫಲ ತಿಂತಾ ಇದ್ದಾರೆ. ಖಂಡಿತವಾಗಿ ಕೂಡ ಈ ಬಡಿಗೇರಿ ಸಂಘದ ನಾನ್ನೂರು ಹದಿನೆಂಟು ಜನ ಫಲಾನುಭವಿಗಳಿಗೆ ತಾವು ಮುಂದಾಳತ್ವವನ್ನು ವಹಿಸಿಕೊಂಡು ಸಂಬಂಧಪಟ್ಟ ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರಿಗೆ, ವಸತಿ ಸಚಿವರಾಗಿರ್ತ ಜಮೀರ್ ಅಹಮದ್ ಖಾನ್ ಅವರಿಗೆ ಕೂಡಲೇ ಆದೇಶ ಮಾಡಬೇಕು. ಇಲ್ಲ ಅಂದರೆ ಬೆಂಗಳೂರು ಚಲೆ ಅಂತಕ್ಕಂಥ ನಾವು ಕಾಲ್ನಡಿಗೆಯಿಂದ ಬಂದು ನಿಮ್ಮ ಕಾಂಗ್ರೆಸ್ ಕಚೇರಿ ಮುಂದೆ.